ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ನಿನ್ನೆ ವಿಡಿಯೋ ನೋಡಿ ಎಂಡ್ ಇಲ್ಲಿ ನಾವು ಸ್ಟೇಗೆ ಬಂದು ಎಂಡ್ ಆಗಿತ್ತು. ಸೊ ಇವತ್ತು ನಾವು ಒಂದು ನಮ್ಮ ಡೇಟು ಒಂದು ಎಕ್ಸ್ಪ್ಲೋರೇಷನು, ಅಂದರೆ ಒಂದು ಆಫ್ ರೋಡು, ಒಂದು ಒಳ್ಳೆ ಸನ್ಸೆಟ್ ಪಾಯಿಂಟು ಸಖತ್ತಾಗಿರುತ್ತೆ. ಸೊ ಇಲ್ಲೇ ಲಾಸ್ಟ್ ಟೈಮ್ ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು ಇದು ಒಂದು ಈ ಸ್ಟೇಗೆ. ಸೊ ಇಲ್ಲೇ ಗಾಡಿಗಳೆಲ್ಲ ಪಾರ್ಕ್ ಮಾಡಿದ್ದೀವಿ. ಇನ್ನೊಂದು 3 ಗಾಡಿಗಳು, ಒಂದು ಗಾಡಿ ಪಂಚರ್ ಆಗಿದೆ, ಇನ್ನೊಂದು 3 ಗಾಡಿ ಅಲ್ಲೆಲ್ಲೋ ಮೇಲ್ಗಡೆ ಟಾಪಲ್ಲಿ ಹೋಗಿದ್ದಾರೆ, ನೆಟ್ವರ್ಕ್ ಸಿಗಲ್ಲ ಅಂದ್ಬಿಟ್ಟು ಫೋನಲ್ಲಿ ಮಾತಾಡೋದಕ್ಕೆ. ಸೊ ಟೋಟಲಾಗಿ 19 ಜನ ಇದ್ದೀವಿ. ಬಾಯ್ಸ್ ಎಲ್ಲ ಬಂದಿದ್ದಾರೆ. ಸೊ ನೋಡಿ, ಹಿಂಗೆ ಹುಡುಗರು ಬಂದು ಏನು ಮಾತಾಡ್ತಾರೆ ಗೊತ್ತಾಗಲ್ಲ ಯಾರಿಗೂ. ಒಟ್ಟಲ್ಲಿ ಕಚ ಪಚ ಕಚ ಪಚ ಅಂತ ಮಾತಾಡ್ತಾ ಇರ್ತಾರೆ. ಈಗ ಬ್ರೇಕ್ಫಾಸ್ಟ್ ಹೋಗೋಣ ಅಂತ. ಈಗ ಬ್ರೇಕ್ಫಾಸ್ಟ್ಗೆ ಹೋಗ್ಬಿಟ್ಟು ನೆಕ್ಸ್ಟು ನಮ್ಮ ಡೇ ಟು ಎಕ್ಸ್ಪ್ಲೋರ್ ಇಟ್ಕೊಂಡಿದ್ದೀವಿ, ನೋಡ್ಬೋದು. Hi, good morning, good morning. ಇವ್ರು ಏನಿಲ್ಲ, ಇವರು ಎಕ್ಸ್ಪ್ಲೋರ್ ಗಿಕ್ಸ್ಪ್ಲೋರ್ ಏನಿಲ್ಲ, ಚೆನ್ನಾಗಿ ತಿನ್ನೋದು, ಎಲ್ಲಾದರೂ ಸಿಕ್ಕಿದ್ರೆ ಮಲ್ಕೊಳ್ಳೋದು.
ನಮಸ್ಕಾರ ಸ್ನೇಹಿತರೆ.
ಸೊ ಏನಕ್ಕೆ ನೀವು ರೈಡ್ ಮಾಡೋದು? ಏನಕ್ಕೆ? ತಿನ್ನೋಕ್ಕೆ ಅಂತಲೇ ರೈಡ್ ಮಾಡ್ತೀಯಾ?
ಮಾತೇ ಇಲ್ಲ, ಎಕ್ಸ್ಪ್ಲೋರ್ ಮಾಡಕ್ಕೆ ಈ ತರ ಎಕ್ಸ್ಪ್ಲೋರ್
ಹುಟ್ಟಿರೋ ಏನು ಎಕ್ಸ್ಪ್ಲೋರ್ ಮಾಡ್ತೀಯ ಅಲ್ಲಿ?
ಮಾಡಕ್ಕೆ.
ನೋಡಿ ಬಾಯ್ಸ್ ಎಲ್ಲ ಹೋಗ್ತಾ ಇದ್ದೀವಿ ಬ್ರೇಕ್ಫಾಸ್ಟ್ಗೆ. ಸೊ ಆ್ಯಕ್ಚುಲಿ ಇಲ್ಲಿ ಬ್ರೇಕ್ಫಾಸ್ಟ್ ಕೊಡ್ತಾರೆ. ಸೊ ಒಂದು ಅದು ಹಂಚಿನ ಮನೆಯಲ್ಲಿ ಒಂದು ಹಳ್ಳಿ ಸೊಗಡು ರೀತಿಲಿ ಊಟ ಮಾಡೋಣ ಅಂತ ಎಲ್ಲರೂ ಬ್ರೇಕ್ಫಾಸ್ಟ್ಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಇವತ್ತಿನ ಡೇಟು ಎಲ್ಲ ಇಲ್ಲೇ ಎಕ್ಸ್ಪ್ಲೋರ್ ಮಾಡೋದು ನಾವು ಬಾಯ್ಸ್ ಎಲ್ಲ. ಇನ್ನೊಂದು ಸ್ವಲ್ಪ ಜನ ಸ್ನಾನ ಮಾಡ್ತವ್ರೆ, ಎಲ್ಲ ರೆಡಿ ಆಗ್ತವ್ರೆ, ಬರಲಿ.
ಕ್ಯಾತನ್ ಮಕ್ಕಿ ಆಫ್ ರೋಡು.
ಇನ್ನೊಂದು 5-6 ಜನ ಬರಬೇಕು. ಇಲ್ಲಿ ನೋಡಿ, ಇಲ್ಲಿ ಟ್ರಕ್ಕಿಂಗ್ ಇದೆ, ಇಲ್ಲೆಲ್ಲ ಟ್ರಕ್ ಹೋಗ್ತಾರೆ ಅಷ್ಟೇ. ಇವಾಗ ಜೋಶಾಗಿ ಹೋಯ್ತಾರೆ, ಆಲ್ರೆಡಿ ಹುಷ್ ಹಾಕ್ತವ್ರೆ ಅಷ್ಟೇ. ಟಾಟಾ, ಬಾಯ್ ಬಾಯ್. ಓ ಫುಲ್ಲು ಕಾಫಿ ಬೀಜ ಇದು ಮಾಡಿ ಒಣಗಿಸ್ತವ್ರೆ. ಅದೇ ಕಾಫಿ ಬೀಜ ಇದು ನೋಡಿ ಹಿಂಗಾಗುತ್ತೆ, ಒಣಗಿಸಾದ್ಮೇಲೆ ಹಿಂಗಾಗುತ್ತೋ. ಇವಾಗ ಈ ಕಲರ್ ಇರುತ್ತೆ, ರೆಡ್ ಗ್ರೀನ್ ಆ ಥರ. ಈ ಗ್ರೀನ್ನೇ ಸಪ್ರೇಟ್ ಮಾಡ್ತಾರೆ, ರೆಡ್ನೇ ಸಪ್ರೇಟ್ ಮಾಡ್ತಾರೆ.
ಏ ಬ್ರೋ ಬ್ರೋ
ಏನು ಹಿಂಗೆ ಬ್ರೂನೇ ಅಂತ ಹೇಳ್ಬಿಟ್ಟೆ
ಬ್ರೋ ಬ್ರೋ
ಅಲ್ಲ, ಕಾಫಿ ಬೀಜ ನೋಡಿ ಬ್ರೂ ಅಂತ ಹೇಳ್ತಾರೆ. ಸೊ ಲಾಸ್ಟ್ ಟೈಮ್ ಇಲ್ಲೇ ಒಂದು ಹಳ್ಳಿ ಮನೇಲಿ ಊಟ ಮಾಡೋದೇ ಬೇರೆ ಥರನೇ ಫೀಲ್ ಕೊಡುತ್ತೆ. ನೋಡಿ ಮಾಡ್ತವ್ರು ಫುಲ್ಲು ಒಳ್ಳೆ ಟೈಮಿಗ ಕಾಫಿ.
ಹೆಡ್ಲೈಟ್ ನೋಡ್ರಿ ಹೆಂಗಿದೆ.
ಅಣ್ಣ ಯಾವ್ದಣ್ಣ ಇದು? ರೋಬಸ್ಟನಾ ಅರೇಬಿಕಾ? ರೋಬಸ್ಟನಾ?
ನೀವು ಆ ಸರಿ ಬಂದಿದ್ರಲ್ಲ?
ಹಾಂ ಗೊತ್ತು, ಮಾಡಿ ಬಂದಿದ್ದಲ್ಲ, ಹಾಂ ನೋಡಿದ್ರಲ್ಲ.
ಹಾಂ ಹಾಂ, ಅದೇ.
ಹಾಂ ನೋಡಿ ಪರಿಚಯ ಇಟ್ಕೊಂಡವ್ರೆ ನೋಡಿ, ಅದಕ್ಕೆ ಅನ್ನೋದು ನೋಡಿ ನನಗೆ ಮರ್ತೋಗ್ಬಿಟ್ಟಿತ್ತು. ಇವ್ರು ನೋಡಿ ಇಷ್ಟು ವಯಸ್ಸಾಗಿದ್ರು, ನಾನು ಎಷ್ಟೋ ವರ್ಷ ಬಿಟ್ಟು ಬಂದಿದ್ದೀನಿ. ತುಂಬ ಧನ್ಯವಾದಗಳು ನೆನ್ಪಿಟ್ಕೊಂಡಿದ್ಗೆ. ಒಂದು ಮೂಟೆಗೆ ಎಷ್ಟು ಕೊಡ್ತಾರೆ ಕೆಜಿ?
ಎಷ್ಟದು ಗೊತ್ತಿಲ್ಲ.
ಅಲ್ಲ ಒಂದು ಮೂಟೆಗೆ?
50 ಕೆಜಿ, 50 ಕೆಜಿ ಮೂಟೆ.
ಹಾಂ 50 ಕೆಜಿ ಅದೇ ಒಂದು ಮೂಟೆ. ಹಾಂ ಎಷ್ಟಿದೆ?
ಅಮೌಂಟು 4-5 ಸಾವಿರ ಇರ್ಬೇಕು.
ಅಷ್ಟೇನಾ? ಇಲ್ಲ 6-7 ಸಾವಿರ ತನಕ ಇದೆ ಅಂದರು.
ಅದು ಬೇರೆ, ಅದಕ್ಕೆ ಮತ್ತೊಂದಕ್ಕೆ.
ಅದು ಅರೇಬಿಕಾಗ? ಇದು ರೋಬಸ್ಟನಾ ಇದು?
ಎಷ್ಟು ಕೆಜಿ ಇದೆ ಇದು? ಎಷ್ಟು ಮೂಟೆ ಆಗತ್ತೆ?
ಏ ಇದು ಇನ್ನೂ ಇದು
ಜಾಸ್ತಿ ಇದೆ.
200 ಮೂಟೆ ಆಯ್ತು.
ಮಾಡ್ಬೇಕಲ್ಲ ಇದು.
200 ಮೂಟೆ, 50 ಕೆಜಿ ಒಂದು ಮೂಟೆ. 200 ಮೂಟೆ ಲೆಕ್ಕ ಹಾಕು.
ಹಾಂ.
ಸೂಪರ್.
ಸಖತ್ತು.
208 4 600 80,000 ರೂಪಾಯಿ.
ಗೊತ್ತು, ಹೇಳಿ ಹೇಳಿ. ಕಾಫಿ ಗೊತ್ತು. ಅಯ್ಯೋ, ಇಲ್ಲೇ ಬೆಳಗಿಂದ 3 ಕಪ್ ಕುಡಿದ್ರು.
ಹಾಂ.
7-8 ದಿವಸ.
ಇದೆಲ್ಲ ಏನ್ ಸುಲಿಯಕ್ ಮಷಿನ್ ಇದೆಯಾ?
ಹಾಂ, ಬೀಜ ಸೌಂಡ್ ಬರಬೇಕು ಒಳಗಡೆ ಅಲ್ಲಾಡಿಸಿದಾಗ.
ಅವರೆಲ್ಲ ಮಾಡಿ
ಅದು ಅಲ್ಲಾಡಿಸಿದಾಗ ಬೀಜ ಸೌಂಡ್ ಬರಬೇಕು. ಆಗಿಲ್ವಾ? ಹಾಂ, ಅದು ಕೊಡೋದು. ಹಾಂ, ಇದು ಬೀಜ, ಒಳಗಡೆ ಇರೋ ಬೀಜ.
ಹೌದು, ಅಲ್ಲಿ ಅಲ್ಲಿ ಇಟ್ಕೊಳ್ಳಿ, ಅಲ್ಲಿ
ಹೀಗೆ ಇದು ಹೆಂಗ್ ಗೊತ್ತಾನೋ, ಇದು ಹಿಂಗಿರುತ್ತೆ ಇಲ್ಕೋ. ಹಿಂಗೆ ಅಲ್ಲಾಡಿದಾಗ ಒಳಗಡೆ ಬೀಜ ಸೌಂಡ್ ಬರಬೇಕು, ಅವಾಗ ಬೀಜ ಕಾಫಿ ಇದಾಗಿದೆ ಅಂತ. ಅಲ್ಲ ಅಲ್ಲೇ ಅಲ್ಲ ಅಂದರೆ ಅದು ಕಾಫಿ ಬೀಜ ಆಗಿದೆ ಅಂತ ಅಲ್ಲಾಡಿ ಸೌಂಡ್ ಬರಬೇಕು, ಸೌಂಡ್ ಬರಬೇಕು.
ಕಾಫಿ ಇದಾಗಿದೆ ಅಂತನಾ, ಬೀಜ ಇದಾಗಿದೆ ಅಂತನಾ? ಕಾಫಿ ಬೀಜ ಆಗಿದೆ. ಅಲ್ಲಾಡಿ ಬರ್ತಾ ಇಲ್ಲ ನೋಡು,
ಹಾಂ, ಹಂಗಾರೆ ಬೀಜ ಹೋಗ್ಬಿಟ್ಟಿದೆ.
ಬೀಜ ಹೋಗಿದೆ ಅಂತ.
ಹಿಂಗೆ ಇದೇ ಜಾಗದಲ್ಲಿ ಹಿಂಗೆ ಕೂತಿದ್ದೆ ಎಲ್ಲರೂ. ಇಲ್ಲ, ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಏನಿಲ್ಲ. ಇದೇ ಜಾಗ ನಂದು ಪರ್ಮನೆಂಟ್, ಇದೇ ಜಾಗದಲ್ಲಿ ನಾನು ಕೂತಿದ್ದು. ಓಕೆ, ಜಾಲಿ ಜಾಲಿ ಜಾಲಿ. ಯಾವಾಗಲೂ ಹೋಟ್ಲಲ್ಲಿ, ರೆಸ್ಟೋರೆಂಟಲ್ಲಿ ಟೇಬಲ್ ಮೇಲೆ ಕೂತ್ಕೊಂಡು ತಿನ್ನೋದು ಇದ್ದೇ ಇರುತ್ತೆ. ಸೊ ಈ ಥರ ಎಲೆ ಹೋಟೆಲ್ ಊಟ ಮಾಡೋದು ನೋಡಿ. ಹಳ್ಳಿ ಮನೆ, ಒಳ್ಳೆ ಸೌದೆಗಳೆಲ್ಲ ಜೋಡಿಸ್ಕೊಂಡು ಎಲ್ಲ ಒಲೆಲೆ ಮಾಡ್ಕೊಡ್ತಾರೆ.
ಪರವಾಗಿಲ್ಲ ಬಿಡಿ, ಎಲ್ಲ
ಗ್ಯಾಸ್ ಗೀಸ್ ಏನಿಲ್ಲ. ಇವ್ರು ಕಾಲಿಗೆ ನಿನ್ನೆ ಸುಟ್ಕೊಬಿಟ್ಟಿದ್ದಾರೆ. ಪರವಾಗಿಲ್ಲ, ತೋರಿಸ್ಬೋದಾ? ತೋರಿಸ್ಬೋದಾ?
ತೋರಿಸಿ ಬ್ರದರ್, ಅದ್ರಲ್ಲಿ ಎಕ್ಸ್ಪೀರಿಯನ್ಸು.
ನಿನ್ನೆ ಗಾಡಿ ಕಾಲ್ ಮೇಲೆ ಹಾಕೊಂಡು ಸೈಲೆನ್ಸರ್ ಸುಟ್ಟಿರೋದು.
ಅದ್ರಲ್ಲಿ ಆಯುರ್ವೇದಿಕ್ ಬೇರೆ ಹಾಕೊಂಡ್ರೆ.
ಇವರೇ ಕೊಟ್ಟರು ಪೌಡ್ರು.
ಅಣ್ಣ ಅವ್ರು ಕೊಟ್ಟಿದ್ದು.
ಎಂಥ ಭೋಜನ ಗೊತ್ತಾ ಇದು? ಏನಿದ್ರು ಕಡುಬುನ, ಕಡುಬು ಅಲ್ಲ, ಕಡುಬು, ನೀರು ದೋಸೆ, ಚಿತ್ರಾನ್ನ, ಕೇಸರಿ ಬಾತು.
ಕಡುಬು, ನೀರು ದೋಸೆ, ಚಿತ್ರಾನ್ನ, ಚಟ್ನಿ.
ಸೂಪರ್, ಒಳ್ಳೆ ಬ್ಯಾಟಿಂಗು. ಸ್ಟಾರ್ಟ್ ಮಾಡೋಣ. ಒಳ್ಳೆ ಎಲ್ಲ ಸೂಪರ್ ಫುಡ್ ಕೊಟ್ಟಿದ್ದಾರೆ.
ಅದಕ್ಕೇನು ತೊಗೊಳ್ಳಿ ತೊಗೊಳ್ಳಿ.
ಮಗನ್ ಹೆಂಗಿನ ಟೆಂಟ್. ಏಯ್ ಏಯ್, ಸುಮ್ಮನೆ ಇರೋ.
ಅವ್ರ ಸೈಡ್ಗೆ ಯಾಕೆ ಮಲ್ಗಿರೋದು? ಕಾಲ್ಗೆ ಏನಾದ್ರು ಆದ್ರೆ ಕಾಲ್ಗಾಗ್ಲಿ ಅಂತ.
ಇಲ್ಲಿ ಮಲಗಿದ್ದೀನಿ ನೆಮ್ಮದಿ ಟೆಂಟಲ್ಲಿ, ಒಳ್ಳೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ನಾನು ನೋಡಿ.
ಹಾಯ್, ಈ ತರ ಲಕ್ಸುರಿ ಎಲ್ಲಿ ಸಿಗುತ್ತೆ?
ಏನ್ ಮಾಡ್ತೀರ ಅಂತ ಹೇಳ್ಬೇಕು ಹಂಗೆ.
ಹಾಂ, ಏನು ಏನು ಮಾಡಕತ್ತಲ್ಲ, ಬಾರಲ್ಲೋ,
ಈ ತರ ಲಕ್ಸುರಿ ಎಲ್ಲಿ ಸಿಗುತ್ತೆ?
ಬಾ, ಬರ್ಬೇಕಂತೆ ಸಲಾಂ.
ಭಯ ಕೊಣ ಬೀಳಲ್ಲ ತಾನೆ, ಪ್ಲೀಸ್.
ನಮ್ಮನ್ನ ಟಚ್ ಮಾಡ್ಬೇಕು ಅಂದ್ರೆ.
ಅಲ್ಲಾಡ್ತಾ ಇದೆ ಸಲಾಂ, ಬಂದ್ಬಿಡು. ಇದು ಅಲ್ಲಾಡ್ತಾ ಇದೆ, ಅಲ್ಲಾಡ್ತಾ ಇದೆ, ಬಂದ್ಬಿಡು.
ಬೈ, ರೆಡಿ ಆಗ್ಬಿಡೋದಲ್ವಾ?
ರೆಡಿ. ಸೊ ಇವಾಗ ಒಂದು ಕೇವ್ ಎಕ್ಸ್ಪ್ಲೋರ್ ಮಾಡೋಣ ಅಂತ, ಇಲ್ಲೊಂದು ಕೇವ್ ಇದೆ ನೋಡೋಣ ಅಂತ ಒಂದು ಇವಾಗೆಲ್ಲ ಹೊರಟಿದ್ದೀವಿ. ತಿರ್ಗಾ ಬಂದು ಅಲ್ಲಿಂದ ಊಟ ಮಾಡಿ ಆಮೇಲೆ ಕ್ಯಾತನ್ಮಕ್ಕಿ, ಅಂದರೆ ಏನು ಆ್ಯಕ್ಚುಲಿ ಕ್ಯಾತನ್ಮಕ್ಕಿಗೆ ಬಿಡಲ್ಲ ಯಾರನ್ನು, ಗಾಳಿಗುಡ್ಡನೇ ಲಾಸ್ಟು. ಸೊ ಕ್ಯಾತನ್ಮಕ್ಕಿಗೆ ನಾವು ಸನ್ಸೆಟ್ ಪಾಯಿಂಟ್ ಅಂತ ಇದೆ, ಅದು ನೋಡ್ತೀರಾ ನೀವು ಲಾಗಲ್ಲೇ, ಸಖತ್ತಾಗಿರುತ್ತೆ ನೋಡಿ, ಎಂಜಾಯ್ ಮಾಡಿ. ಸಖತ್ತಾಗಿರುವಂಥ ಒಂದು ಜಾಗನೇ. ಸೊ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ.
ಆಫ್ ರೋಡ್ ವಾವ್, ಸಖತ್ತಾಗಿದೆ ಗುರು, ಕ್ರೇಜಿ ಆಫ್ ರೋಡು. ಮಳೆಗಾಲದಲ್ಲಿ ನೆಕ್ಸ್ಟ್ ಲೆವೆಲ್. ವಾಟರ್ ಕ್ರಾಸಿಂಗ್ ಎಲ್ಲ ಇದೆಯಾ? ಮಳೆ ಇಲ್ಲ, ಬಟ್ ಇವಾಗ ನೋಡಿ ವಾಟರ್ ಕ್ರಾಸಿಂಗ್ ಎಲ್ಲ ಇದೆ. ಈಗಲೇ ಒಂಚೂರಿದೆ, 3 ಫಾಲ್ಸ್. ಸೊ ಅನ್ಕೋಬೋದು ಏನು ಯಾವಾಗ ಆಫ್ ರೋಡ್ ಆಫ್ ರೋಡು ಅಂತ. ಸೊ ನೇಚರ್ನ ಇನ್ಡೆಪ್ತಾಗಿ ನೋಡಬೇಕು ಅಂದರೆ ನೀವು ಆಫ್ ರೋಡ್ ಪ್ಲೇಸಸ್ನೇ ಹುಡುಕ್ಬೇಕು. ಆಫ್ ರೋಡ್ ಪ್ಲೇಸಸ್ ಮಾಡಿದ್ರೇ ನಿಮಗೆ ನೇಚರ್ ಇನ್ಡೆಪ್ತಾಗಿ ನೋಡೋಕ್ಕಾಗೋದು. ಸೊ ಯಾವ ಯಾವ ಥರ ನೋಡಿ, ಈ ಥರ ಇವಾಗ ಎಷ್ಟೊಂದು ನಾವು ಮಾಡಿರೋದನ್ನ ನೋಡಿರ್ತೀರ, ಒಬ್ಬೊಬ್ಬರು ಆಫ್ ರೋಡ್ ಮಾಡಿ ಮಾಡಿ ಅಂತ. ನಿಜವಾಗ್ಲೂ ಬೇಜಾರಾಗಲ್ಲ. ಒಂದೊಂದು ಆಫ್ ರೋಡ್ ಒಂದೊಂದು ಎಕ್ಸ್ಪೀರಿಯೆನ್ಸ್ ಕೊಡುತ್ತೆ. ಸೊ ಆ ನೇಚರ್ನ ನೋಡೋದೇ ಬೇರೆ ಬಿಡಿ, ನೀವು ಅದನ್ನು ಫೀಲ್ ಮಾಡೋರಿಗೆ ಗೊತ್ತಿರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಆಸೆ ಇರುತ್ತೆ. ಸಾಕಾತಿದೆ ಆಫ್ ರೋಡು, ಜಾಲಿ. ಹುಷಾರು, ನೀನು ಸುಮ್ಮನೆ ಎಲ್ಲ ಕಡೆ ಸ್ಟಂಟ್ ಮಾಡ್ತೀವಿ. ಅಯ್ಯೋ ನನ್ನ ಮಗನೇ, ಕಾಡಲ್ಲಿ ಇದ್ಬಿಡೋ ಹೋಗ್ಲಿ, ನೀನು ಯಾಕೋ ಬರ್ತೀಯ ನಾಡಿಗೆ? ಗಾಡಿ ಎಲ್ಲ ಮಾರ್ಬಿಟ್ಟು ಕಾಡಲ್ಲಿರೋ.
ಏನ್ ಹೇಳಿ ನೀವು?
ಏ ಮುರಿದೋಗುತ್ತೆ, ನನ್ನ ಮೇಲೆ ಬಿದ್ದ, ನನ್ನ ಮೇಲೆ ಬಿದ್ದೋಗ್ಬಿಡಿಯಾ. ನಾನು ಅದಕ್ಕೆ ಹೆಲ್ಮೆಟ್ ಹಾಕೊಂಡು ನಾನು ಬಿದ್ದರೆ ಏನೂ ಆಗ್ಬಾರ್ದು ಅಂತ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಅಯ್ಯೋ ಅಯ್ಯೋ, ಟಾರ್ಜನ್ ಸೂಪರ್ ಲೇ, ಸೂಪರ್ ನೀನು, ಸಖತ್ತು ಸೈಕೋ. ನೋಡು ಅರ್ಜುನ, ನಿನ್ಗೆ ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ದೀನಿ ನಾನು, ಯಾವಾಗ ಜಿಂಕೆ ಹಂಗೆ ಕರ್ಕೊಂಡ್ ಬರ್ತಾ ಇದ್ದೆ ಇವತ್ತು. ಓ ಮೈ ಗಾಡ್, ಸೂಪರ್ ಗುರು, ಸಖತ್ತಾಗಿದೆ, ಸೈಕೋ. ವಾಹ್, crazy off road, psycho psycho, super ಗುರು. ಗಾಳಿ ಗುಡ್ಡದಿಂದ ಕೆಳಗಡೆ ಇದ್ದೀವಿ ಕೂಡ ನಾವು. ಇಲ್ಲಿ ಕೇಳಲ್ಲ, ಈಗ ಒಂದು ಗುಡ್ಡಕ್ಕೆ ಬರ್ತಾರೆ ಆ ಕಡೆ. ಬಾ ಬಾ ಕಲ್ಲು ಇಲ್ಲ ಇದ್ದಾರಲ್ಲ.
ಹೋಗುತ್ತಂತ ಅವ್ರು ಇಲ್ಲ ಹಾಕಿ ಅಂದರು. ಅಪ್ಪ ಹುಷಾರು ಗುರು, ನೀನು ನನ್ನ ಮೇಲೆ ಬಿದ್ದೋಗ್ಬಿಡ್ತೀಯ. ಏನಿದೆ ಅಲ್ಲ ಜಾಗ, ಸೈಕ್ ಆಫ್ ರೋಡ್ ಮಾತ್ರ. ಮಳೆಗಾಲ ಬಂದ್ಬಿಟ್ರೆ ಅಷ್ಟೇ ಚಪಾತಿಗಳು ಎಲ್ಲರೂ ಬರೋಕ್ಕೆ ಆಗಲ್ಲ, ಎಲ್ಲ ಬಿದೋಗ್ತಾರೆ. ಸಾಕು ಸಾಕು ಅಲ್ಲೇ ಹಾಕಿ. ಇದು ಲಾಸ್ಟು, ಇಲ್ಲಿ ಹೋಗ್ಬೋದು ಗಾಡಿ, ಬಟ್ ಬೇಡ ಸುಮ್ಮನೆ ತುಂಬ ಇದು ಎಲ್ಲರಿಗೂ ಕರ್ಕೊಂಡು ಹೋಗೋದು ಕಷ್ಟ ಆಗುತ್ತೆ. ಅದಕ್ಕೆ ಇಲ್ಲೇ ಗಾಡಿ ಪಾರ್ಕ್ ಮಾಡಿ. ಸೊ ಇಲ್ಲಿಂದ ಒಂದು ಕೇವ್ ಇದೆ ಜೈನವ್ರದ್ದು, ನೋಡೋಣ. ಸೊ ಮೇಲ್ಗಡೆ ಬಂದ್ಬಿಟ್ರೆ ಈ ಕಡೆ ಕ್ಯಾತನ್ಮಿಕ್ ನೋಡಿ, ಅಲ್ಲಿ ಕಾಣಿಸ್ತದೆ, ಅದೆಲ್ಲ ಕ್ಯಾತನ್ಮಿಕ್ಕಿನೇ. ಇದು ಸಖತ್ತಾಗಿದೆ. ಓ, ಇಲ್ಲಿ ಬಂಡೆನೇ ಬಿದ್ದೋಗಿದೆಯೋ ಅಲ್ಲಿ. ಓ, ಬಂಡೆನೇ ಅಡ್ಡ ಇದೆ ಇಲ್ಲಿ, ಉಳ್ಕೊಂಬಂದ್ಬಿಟ್ಟಿದೆ ಯಾವುದೋ. ಮಾನ್ಸೂನ್ ಟೈಮಲ್ಲೆಲ್ಲ ನೋಡಿ ನೀರು ಬಂದು ಪಾತ್ ಕ್ರಿಯೇಟ್ ಆಗಿಬಿಟ್ಟಿರುತ್ತೆ. ಇಲ್ಲೆಲ್ಲೋ ಇದೆ ಕೇವು, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಸೊ ಸಖತ್ತಾಗಿದೆ ಜಾಗ ಮಾತ್ರ. ಸೊ ಇದೇನು ಎಲ್ಲ ಮಳೆಗಳು ಬಂದು ನೀರು ಹರ್ಕೊಂಡಪ್ಪ. ಆ ಕಡೆಯಿಂದ ಸ್ವಲ್ಪ ಜನ ಬರ್ತಾರೆ, ನಿಂತ್ಕೊಳ್ಳೋಕೆ ಆಗ್ತಿಲ್ಲ, ಬ್ಯಾಲೆನ್ಸಿಂಗೇ ಮಾಡೋಕ್ಕಾಗ್ತಿಲ್ಲ, ಹಾಗೆ ಬಿದೋಗ್ತಾ ಇದೆ. ಓಯ್ ಬನ್ರೋ ಟಾರ್ಜನ್, ಟಾರ್ಜನ್ ಆರ್ಬಿಡು ನೀನು, ಆರ್ಬಿಡು ಟಾರ್ಜನ್. ನೋಡಿ ಇದೇ ಕೇವು. ವಾ, ಇಲ್ಲಿ ಬಂದು ನೋಡಿ ಬಂಡೆ ಕೆರಡೆ,
ಇಲ್ಲ ಇಲ್ಲ, ಇದೇನೆ.
ಜೈನ ಬಸಿದಿ ಬಳಿಗೆ ಇದೇ ಕಣೋ ಕೇವು ಲಾಸ್ಟು. ಸಖತ್ತಾಗಿದೆ. ಚಪ್ಪಲಿ ಬಿಟ್ಟು ಹೋಗ್ಬೇಕಲ್ಲ. ದೊಡ್ಡ ಶೆಟ್ಟಿ ಗುಹೆ, ಪವಿತ್ರ ಪರಿಸರ ಶುದ್ಧತೆ ಕಾಪಾಡಿ. ಇವು ಅಂಕಲ್ ಎಲ್ಲೋದ್ರು? ಮೇಲೆ ಹೋಗ್ಬಿಟ್ಟರು
ಇಲ್ಲಿ ಬೇರೆ ನೀರು ಕಟ್ಲಿಕ್ಕೆ ಹೋಗಿದ್ದು ನಾನು.
ನೀರು ಕಟ್ಲಿಕ್ಕೆ.
ಸಾವಿರಾರು ಗಟ್ಟಲೆ ವರ್ಷ
ಸಾವಿರಗಟ್ಟಲೆ. ಅವಾಗಿಂದನೂ ಜೈನು ಇದೇನಾ?
ಅಲ್ಲ, ಅದಂದ್ರೆ ಹಿಂದೆ ನಮ್ಮ ಟೆಂಪಲ್ ನೋಡಿದ್ರೆ ಅಲ್ಲಿ ಬಲ್ಗೆಯಲ್ಲಿ ಟೆಂಪಲ್ ಇದೆ ಅಲ್ಲ, ಹೌದು, ಅದನ್ನ ದೇವ್ರನ್ನ ಇಲ್ಲಿ ತಂದು ಪೂಜೆ ಮಾಡಿ ಇಲ್ಲೆಲ್ಲ ಊಟ ಗೀಟ ಎಲ್ಲ ಮಾಡ್ತಾರೆ.
ಅವಾಗ ಯಾರಿದ್ರು? ಹ್ಞೂ, ಯಾವುದು ಬಳಿಗೆಲ್ಲ ಜೈನ್ದೇನಾ ಅದನ್ನು? ಹ್ಞೂ, ಚೆನ್ನಾಗಿದೆ, ಒಂಥರ ವಿಶ್ರಾಂತಿ ಪಡೆಯೋಕ್ಕೆ ಜಾಗ ಇದು. ನೆಮ್ಮದಿಯಿಂದ ತಪಸ್ಸು ಮಾಡ್ಬೋದು ಇಲ್ಲಿ ಬಂದು.
ತಣ್ಣಗಿದೆ ಮಾತ್ರ ಜಾಗ.
ಇನ್ನೇನು ಬಂಡೆ ಕೆರಡೆ ಇದೆಯಲ್ಲ ನೋಡಿ ಹಿಂಗಿದೆ. ಸಾವಿರಾರು ವರ್ಷದ ಹಳೇದು, ಬಟ್ ಏನೋ ಗೊತ್ತಿರಲ್ಲ ಇವ್ರದ್ದೆಲ್ಲ ಏನು ಅಂತ. ಬಟ್ ಇಲ್ಲಂತೂ ಎಷ್ಟು ಕೋಲ್ಡ್ ಆಗಿದೆ ಅಂದರೆ, ನೀವು ಡೈರೆಕ್ಟಾಗಿ ಬಂದು ಮಳೆಗಾಲದಲ್ಲಿ ಇಲ್ಲಿ ಹೊರಗಡೆ ಕೂತ್ಕೊಂಡು ಮಳೆನ ಫೀಲ್ ಮಾಡ್ಬೋದು. ಮಳೆ ನೆನೆಯಲ್ಲ, ಸೊ ಮಳೆನ ನೀವು ಡೈರೆಕ್ಟಾಗಿ ಫೀಲ್ ಮಾಡ್ಬೋದು. ತುಂಬ ಚೆನ್ನಾಗಿದೆ.
ಮೆಲ್ಲವಾಗಿ
ಈ ಹೊರನಾಡು ಕಳ್ಸಲ್ಲೆಲ್ಲ ತುಂಬ ಜೈನವ್ರು ಇದ್ದಾರಾ ಜಾಸ್ತಿ?
ಜೈನ್ಸ್ ಜಾಸ್ತಿ ಇದೆ. ಹೌದೌದು,
ಯಾರ್ಯಾರು ಯಾವ ಜನಾಂಗದವ್ರು ಇದ್ದಾರೆ ಜಾಸ್ತಿ ಇಲ್ಲಿ?
ಜಾಸ್ತಿ ಇಲ್ಲಿ ಕಳಸ ಇದರಲ್ಲಿ ಜೈನ್ಸ್ ಜಾಸ್ತಿ.
ಹಾಂ ಹಾಂ, ಅದು ಬಿಟ್ಟರೆ?
ಕಳಸ, ಸಂಸೆ, ಹೊರನಾಡು.
ಹಾಂ, ಅದು ಬಿಟ್ಟರೆ ಬೇರೆಯವರು
ಬೇರೆಯವರು ಇದ್ದಾರೆ, ಇದು ಗೌಡ್ರು ಇದ್ದಾರೆ,
ಗೌಡ್ರು ಇದ್ದಾರೆ. ಹ್ಞೂ, ಕಡಿಮೆ.
ಮುಸಲ್ಮಾನರು ಕಡಿಮೆ
ಮುಸಲ್ಮಾನು ಇಲ್ಲಿಲ್ಲ, ಮಲೆನಾಡು ಸ್ವಲ್ಪ.
ಕಡಿಮೆ.
ಓಕೆ, ಚೆನ್ನಾಗಿದೆ.
ಗಿರಿಜನ ಇದ್ದಾರೆ, ಗಿರಿಜನ ಜಾಸ್ತಿ.
ಇಲ್ಲಿ ಹೌದಾ ಗಿರಿಜನಗಳು?
ಈ ಇಲ್ಲಿ ಕಾಣಿಸುತ್ತೆ ನೋಡಿ, ಇದು ಚಿಕ್ಕ ಗುಡ್ಡ ಇದು.
ಹಾಂ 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 ಹಾಂ,
ಅದ್ರ ಆ ಕಡೆ ಒಂದು 60 ಮನೆ ಇದಾವೆ, ಬರೀ ಗಿರಿಜನ ಮನೆ.
ನಡ್ಕೊಂಡು ಹೋಗ್ತಾರಾ?
ಅಲ್ಲಿ ಅವ್ರು ಆ ಕಡೆ ಕಳಸಕ್ಕಲ್ಲಿ ಹಂಗೆ ರೋಡ್ ಇದೆ, ರೋಡ್ ಇದೆ ಅವ್ರಿಗೆ ಹಂಗೆ.
ಹಾಂ, ರೋಡ್ ಇದೆಯಾ? ರೋಡ್ ಇದೆಯಾ ಅವ್ರಿಗೆ? ಗಿರಿಜನಗಳು ಏನು ಮಾಡ್ತಾರೆ ಅವ್ರ ಕೆಲಸ?
ಅವರೆಲ್ಲ ಅವ್ರ ತೋಟ ಎಲ್ಲ ಅಲ್ಲೆಲ್ಲ ಮಾಡ್ಕೊಂಡಿದ್ದಾರೆ ಅವರು.
ತೋಟ ಅಲ್ಲೇ ಅಲ್ಲೇ ಅಲ್ಲಲ್ಲೇ. ಹ್ಞೂ, ಈ ಥರ ನೆಮ್ಮದಿ ಇದೆ ಗುರು. ಇಲ್ಲಿ ಬಂದರೆ ಪೀಸು ಗುರು, ಸಖತ್ ಪೀಸ್ ವೈಬ್ ಸಿಗ್ತಾ ಇದೆ ಇಲ್ಲಿ.
ಕೆಲವರು ಬಂದು
ಆ್ಯಕ್ಚುಲಿ ಇಲ್ಲಿ ಅಂದ್ಕೊಂಡೆ, ಬಟ್ ಒಂದು 2 ಕಿಲೋ, ಒಂದು ಹಾಫ್ ಕಿಲೋಮೀಟ್ರೂ ಇಲ್ಲ ಬಿಡಿ, ಒಂದು ಬರೀ ಒಂದು 200 ಮೀಟರ್ಸ್ ಅಷ್ಟೇ. ಸೊ ಇಲ್ಲಿ ಬಂದರೆ ಏನೋ ಒಂಥರ ಪೀಸ್, ಯಾಕಂದರೆ ಬಂಡೆದು ಒಂದು ತಣ್ಣನೆ ಗಾಳಿ. ಅಲ್ಲ, ಅಲ್ಲಿ ನೋಡಿದ್ರೆ ಅದು ನೋಡು, ಅದು ಬುದ್ಧನ ನೋಡಿದ್ರೆ ಬುದ್ಧ ತಾನೆ ಅವರು?
ಹೌದು, ದಿಗಂಬರ.
ಜೈನ. ಹಾಂ, ಪಾರ್ಶ್ವನಾಥ.
ದಿಗಂಬರ.
ಈಗ ಜೈನ್ ಅಂದರೆ ಮೇನ್ ಬುದ್ಧ ತಾನೆ?
ಬುದ್ಧ ಅಂದ್ರೆ ಅದು ಎರಡಿದೆ, ಶ್ವೇತಂಬರು ದಿಗಂಬರು ಎರಡು ಇದಿದೆ.
ಹಾಂ, ಆಮೇಲೆ
ಶ್ವೇತಾಂಬರ್ ಬುದ್ಧ.
ಅವರು
ನಮ್ಗೆ ಗೊತ್ತಿಲ್ಲ ಜೈನ ಬಗ್ಗೆ ಹೇಳಿ, ಅದಕ್ಕೆ ಕೇಳ್ತಾರೆ. ನಾವು ಗೊತ್ತಿಲ್ಲ ಅದಕ್ಕೆ. ಇವಾಗ ಜೈನಲ್ಲಿ ಜೈನು ಅಂದರೆ ಎಷ್ಟು ಥರ ಪೂಜೆ ಮಾಡ್ತೀರಾ? ಎರಡೇ ಥರ, ಬುದ್ಧ ಮತ್ತು
ಆಮೇಲೆ ಪಾರ್ಶ್ವನಾಥ ಅವ್ರು ಏನಂದ್ರೆ ಆ ಮೂರ್ತಿಗೆ ಪಾರ್ಶ್ವನಾಥ, ಮಹಾವೀರ.
ಪಾರ್ಶ್ವನಾಥ.
ಅವ್ರೇನಂದ್ರೆ ನಾವು ಬರೀ ನಮ್ಮ ಜೈನ ದಿಗಂಬರಲ್ಲಿ ಬರೀ ಬೆತ್ತಲೆ.
ದಿಗಂಬರಲ್ಲಿ ಬೆತ್ತಲೆ, ಹಾಂ.
ಅವರು ಇದರಲ್ಲಿ ಶ್ವೇತಂಬರ್ಲಿ ಏನ್ ಮಾಡ್ತಾರೆ ಅಂದ್ರೆ ಅವರು ಕಿರೀಟ ಆಭರಣ ಎಲ್ಲ ಹಾಕಿರ್ತಾರೆ.
ಸ್ವಲ್ಪ ರಾಜ ಆ ಥರ ಅಷ್ಟೇ.
ವ್ಯತ್ಯಾಸ. ಅವರು ಆಭರಣ ಹಾಕಿ ಪೂಜೆ ಮಾಡ್ತಾರೆ.
ಹೌದು, ಈಗ ದಿಗಂಬರು ಅಂದ್ರಲ್ಲ, ಈಗ ಬೆತ್ತಲೆನಂತ. ಸೊ ಈಗ ಈಗಿನ ಕಾಲದಲ್ಲೂ ಈಗ ದಿಗಂಬರು ನಾನು ನೋಡ್ತಾ ಇರ್ತೀನಿ, ರೋಡಲ್ಲೆಲ್ಲ ಹೋಗ್ತಾ ಇರ್ತಾರೆ ಅವರು ಶ್ರಾವಣ ಬೆಳೆಗಳೆಲ್ಲ. ಅಂದರೆ ಈ ಅದು ಹಂಗೆ ಪದ್ಧತಿ ಹಂಗೆ ಬಂದಿದ್ಯಾ?
ಅದೇ ರೀತಿ ನಮ್ಮ
ಅದ್ರದ್ದು ಅರ್ಥ ಅಂದರೆ ಈಗ
ಅದರ ಅರ್ಥ ಅಂದ್ರೆ ನಮ್ಮ ಧರ್ಮದಲ್ಲಿ ಮನುಷ್ಯ ಹುಟ್ಟುವಾಗ ಹೇಗೆ ಬಂದ, ಸಾಯುವಾಗಲೂ
ಹುಟ್ಟುವಾಗ ಬೆತ್ತಲೆ, ಸಾಯುವಾಗ ಬೆತ್ತಲೆ, ನಟ್ಟ ನಡುವೆ ಏಕೆ ನಿನ್ನ ಈ ಒಂದು ಆಡಂಬರ ಯಾಕೆ?
ಬೆತ್ತಲೆ. ಇದು ಆಡಂಬರ.
ಓ ಸೂಪರ್.
ಬಟ್ಟೆ ಇದು ಬಟ್ಟೆ ಹಾಕುದು ಇದೆಲ್ಲ ಶೋಗೆ ಬಿಟ್ರೆ ಆ ರೀತಿ ಒಂದು ನಮ್ಮ ಧರ್ಮದ.
ಹಾ, ಸೂಪರ್ ಇದು. ಹೌದಾ?
ಸೂಪರ್.
ಬಟ್ ಇದು
ಇದು ರೋಡ್ ಸೈಡ್ ಅಲ್ಲೆಲ್ಲ ಕೆಲವರು ನಡ್ಕೊಂಡು ಹೋಗ್ತಾ ಇರ್ತಾರಲ್ಲ, ಅವರೆಲ್ಲ ಯಾರು?
ಅವ್ರು ದಿಗಂಬರು.
ದಿಗಂಬರ.
ಅವ್ರನ್ನೇ ದಿಗಂಬರು ಅಂತ ಹೇಳ್ತಾ ಇರೋದು ಅವರು. ಈ ವೈಟ್ ಬಟ್ಟೆ ಹಾಕೊಂಡು ಈ ಇದು ಇದೆಲ್ಲ ಇಟ್ಕೊಂಡು ಹೋಗ್ತಾ ಇರ್ತಾರಲ್ಲ.
ದಿನಕ್ಕೆ ಒಂದು ಆಹಾರ ಮಾತ್ರ. ಬೆಳಿಗ್ಗೆ ಇವತ್ತು 10 ಗಂಟೆಗೆ ಒಂದು ಆಹಾರ ತಗೊಂಡು ಏನಿಲ್ಲ, ಆಮೇಲೆ ಒಂದು ಕೊಟ್ಟು ನೀರು ಕುಡಿಲಿಕ್ಕಿಲ್ಲ.
ಏನ್ ತಿಂತಾರೆ?
ಅಂದ್ರೆ ನಾವೇನೋ ಚಪಾತಿ ರೊಟ್ಟಿ ಅನ್ನ ಅದೇನು ಮಾಡ್ಕೊಡ್ತೀವಿ ಅದನ್ನು ತಿಂತಾರೆ, ಶುದ್ಧವಾಗಿ ಮಾಡ್ಕೊಡ್ತಾರೆ.
ತಿಂತಾರೆ.
ಶುದ್ಧವಾಗಿರ್ತಾರೆ.
ಅದು ನಿಮ್ಗೆ ಏನಾದ್ರು ಸ್ವಲ್ಪ ಅಶುದ್ಧ ಆಯ್ತಂದ್ರೆ ಒಂದು ತಲೆ ಕೂದಲು ಬರಬಾರ್ದು, ಯಾವ್ದೊಂದು ಕ್ರಿಮಿಕೀಟ ಅದ್ರಲ್ಲಿ ಬಂದ್ರೆ ಅದು ಆಮೇಲೆ ಅವರು ಬಿಟ್ಟೇ ಬಿಡ್ತಾರೆ. ನಮ್ಮಲ್ಲಿ ಇಲ್ಲೊಬ್ರು ಬಂದವರೊಬ್ರು ಗುರುಗಳು 8 ದಿವಸ ಅವ್ರಿಗೆ ಆಹಾರ ಆಗಿರ್ಲಿಲ್ಲ. ಅಂದ್ರೆ ಆ ರೀತಿ ಏನೇನೋ ಬಂದು ಒಂದ್ ದಿನ ತಲೆ ಕೂದಲು ಬಂತು, ಮತ್ತೊಂದ್ ದಿನ ಒಂದು ನಾಯಿ, ಅವರು ಆಹಾರ ಮಾಡುವಾಗ ನಾಯಿ ಬೊಗಳ್ಬಾರ್ದು, ಬೆಕ್ಕು ಕೂಗಬಾರ್ದು, ಈ ರೀತಿ ಎಲ್ಲ ಇರುತ್ತೆ.
ಅಲ್ಲ, 8 ದಿವಸ ಏನು ತಿಂದಿದ್ರು?
ಏನು ತಿಂದಿಲ್ಲ ಅವರು ಇದ್ರು ಇಲ್ಲಿ.
ಏನಲ್ಲ, ತುಂಬಾ ಕಠಿಣ ವ್ರತಗಳು ಇದೆಲ್ಲ.
ಕಠಿಣ ವ್ರತ. ಜೈನರಂತೇಳಿ ನಾವು ವ್ರತದಲ್ಲಿ ಜೈನ್ಸ್ ಮುಂದೆ ಯಾರು ಮಾಡಕ್ಕಾಗಲ್ಲ.
ಹೌದಾ?
ಮಾಡಕ್ಕಾಗಲ್ಲ. ಮೊನ್ನೆ ಮೋದಿ ಒಬ್ರು ಮಾಡಿದ್ದಾರೆ ಬಿಟ್ರೆ.
ಹೌದಾ?
ಬರೇ ಎಳ್ನೀರು ಕುಡ್ಕೊಂಡು ಅವ್ರು ಇದು ಕಾಯೋದಿ ಹೋಗಿದ್ರು ನೋಡಿ.
ಹಾ, ಅಯೋಧ್ಯೆಗೆ.
ಅದೇ ರೀತಿ ಇದ್ರಲ್ಲ ಅವ್ರು.
ಸೂಪರ್ ಗುರು, ಕೇಳ್ತಾ ಇದ್ರೆ ನಾವೇನೋ ಒಂದೊಂದು ಜಾಗಗಳ ಬಗ್ಗೆ ಸುಮ್ಮನೆ ನೋಡ್ಕೊಂಡು ಹೋಗಿರ್ತೀವಿ, ಆದ್ರೆ ಅದ್ರ ಜಾಗದ ಬಗ್ಗೆ ಹಿನ್ನೆಲೆ ನೋಡಿದ್ರೆ ನಿಜವಾಗ್ಲೂ ಸಖತ್ತು. ಸೊ ನೋಡಿ, ನಾನು ಇವಾಗಲೇ ಸೊ ಜೈನರ ಬಗ್ಗೆ ನಂಗೆ ನಿಜವಾಗ್ಲೂ ಕುತೂಹಲ ಇತ್ತು. ಅವಾಗಿಂದನೂ ನಾನು ಕುತೂಹಲ ಇತ್ತು, ಅವ್ರು ಯಾಕೆ ಅವರು ಬೆತ್ತಲೆ
ನಿಮಗೆ ಟೈಮ್ ಇದ್ರೆ ಹೋದಾಗ ನೀವು ಹೆಗ್ಡೆಯರ್, ಧರ್ಮಸ್ಥಳದ ಹೆಗ್ಡೆಯರ್ ಹತ್ರ ನೀವು ಪ್ರೆಸ್ ಮಾಡಿದ್ರೆ ಅವರೆಲ್ಲ
ಅವರು ಜೈನ ತಾನೆ?
ಅವ್ರು ಅದ್ರ ಬಗ್ಗೆ ನಮಗೆಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಿರೋದು, ಅವ್ರಿಗೆ ಇದ್ರ ಬಗ್ಗೆ ತುಂಬ ಚೆನ್ನಾಗಿ.
ಸಾಕು ಬಿಡಿ, ಇಷ್ಟ ಹೇಳಿದ್ರೆ ನಮ್ಗೆ ಅಷ್ಟು ತಿಳ್ಕೊಂಡಿದ್ದೆ ಹೆಚ್ಚಾಯ್ತು. ಸೊ ಇಷ್ಟೇ ಒಂಥರ ವಿಶೇಷವಾಗಿ
ಹೇಳಿದ್ದಕ್ಕೆ ತುಂಬಾ ಧನ್ಯವಾದ.
ನಿಮ್ಗೂ ಧನ್ಯವಾದ.
ಧರ್ಮ ಜಾತಿ ಅವೆಲ್ಲ ನಾವು ಮಾಡ್ಕೊಂಡಿರೋದು ಬಿಟ್ರೆ ಮನುಷ್ಯನ ಎಲ್ಲರೂ ಅಂದ್ರೆ ಒಂದೊಂದೀಗ ಮುಸಲ್ಮಾನರು ಒಂದು ರೀತಿ ಇದೆ, ಕ್ರಿಶ್ಚಿಯನ್ ಒಂದು ರೀತಿ ಮಾಡ್ತಾರೆ, ಹಿಂದೂಗಳು ಒಂದು ಭಾವನೆಗಳು ಅವ್ರವ್ರಿಗೆ
ಎಲ್ಲ ಅವ್ರವ್ರ ಭಾವನೆಗಳು. ನಾವು ಯಾವತ್ತೂ ಅವ್ರ ಭಾವನೆಗಳಿಗೆ ಮಾತಾಡ್ಲೂಬಾರ್ದು.
ಧಕ್ಕೆನೂ ಮಾಡ್ಬಾರ್ದು. ಮಾತಾಡ್ಲೂಬಾರ್ದು.
ಅವ್ರವ್ರ ಇಷ್ಟ ಅದು, ನಮ್ಗೇನ್ ತೊಂದರೆ ಆಗುತ್ತೆ ಅದರಿಂದ? ನಿನ್ನ ಇಷ್ಟ ನೀನ್ ಇರು, ನನ್ನ ಇಷ್ಟ ನಾನು ಇರ್ತೀನಿ.
ಅಷ್ಟೇ.
ಅಷ್ಟೇ ಸ್ನೇಹಿತರೆ, ನಮ್ಮ ಪಾಡ್ ನಾವಿರ್ಬೇಕು. ಸುಮ್ಮನೆ ಕಮೆಂಟ್ಸ್ಗಳಲ್ಲಿ ಹಿಂದೂ ಮುಸಲ್ಮಾನು ಅಂತೆಲ್ಲ ಒದ್ದಾಡ್ತೀವಿ. ಸೊ ಒಂದೊಂದ್ಸಲಿ ಅನ್ಸುತ್ತೆ ಇವೆಲ್ಲ ನೋಡಿದ್ರೆ ನೋಡಿ.
ನಾವು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದೀವಿ ನಾವು. ನೀವೇ ಆಗ್ಲಿ ನಾವಾಗ್ಲಿ ಹೋಗಿ ನಮ್ಮ ಮನೆಗಳನ್ನ ಮುಟ್ತೀವಿ ಇಲ್ಲ ನಮ್ಗೆ ಗೊತ್ತಿಲ್ಲ. ಆ ದೇವ್ರು ಕರ್ಕೊಂಡ್ರೆ ಏನೋ ಒಂದು ಅಕಸ್ಮಾತ್ ಆದ್ರೂ ಸತ್ತು ಬಿಡ್ತೀವಿ ನಾವು ಅಲ್ವಾ? ಇದ್ದಾಗ ಮನುಷ್ಯ ಇದ್ದಾಗ ಅವೆಲ್ಲ ಇರುತ್ತೆ.
ಖುಷಿಯಿಂದ ಇರಬೇಕು, ಒಬ್ರಿಗೆ ತೊಂದರೆ ಕೊಡಬಾರ್ದು.
ಖುಷಿಯಿಂದ ಇರ್ಬೇಕು.
ನೋಡಿ ಇಷ್ಟೇ ನೋಡಿ ಇವರು ಹಿರಿಯರ ಬಗ್ಗೆ. ಅದಕ್ಕೆ ಹಿರಿಯರ ಹತ್ರ ಯಾವತ್ತೂ ಹುಟ್ಟಿದ ಮಕ್ಕಳು 6 ವರ್ಷದ ಮಕ್ಳ ಜೊತೆ ಬೆರಿಬೇಕು, ಆಮೇಲೆ 60 ವರ್ಷದ ಮೇಲೆ ಬೆಳೆದಿರೋರ ಜೊತೆ ಬೆರಿಬೇಕು. ಯಾಕಂದರೆ ಅವ್ರ ಹತ್ರ 6 ವರ್ಷ ಹುಟ್ಟಿದಿಂದ 6 ವರ್ಷದ ಮಕ್ಕಳು ಬೆಳೆದು ಅವ್ರ ಹತ್ರ ಆಟ ಪಾಠ ಚೆನ್ನಾಗಿ ಆಟ ಚೆನ್ನಾಗಿರುತ್ತೆ ಅವ್ರು ನೋಡೋದು. 60 ವರ್ಷದ ಮೇಲೆ ಇರೋರ ಜೊತೆ ಬೆರಿಬೇಕು ಅಂದರೆ ಅವ್ರ ಹತ್ರ ಅನುಭವಗಳಿರುತ್ತೆ.
ಅನುಭವಗಳು ಇರ್ತವೆ.
ಸೊ
ಆಮೇಲೆ ನೆಕ್ಸ್ಟ್ ಹೋಯ್ತಂದ್ರೆ ಅವ್ರಿಗೆ ಮತ್ತೆ ಚಿಕ್ಕ ಮಕ್ಕಳದ್ದೇ ಸ್ವಭಾವ ಬಂದಿರ್ತದೆ.
ಚಿಕ್ಕ ಮಕ್ಳ ಅದಕ್ಕೆ ಇವೆರಡು ನಾನು ಎಲ್ಲೋ ಕೇಳಿದ್ದೆ.
ಚಿಕ್ಕ ಮಕ್ಕಳ ಸ್ವಭಾವನೇ ಅವರಿಗೆ ಬಂದಿರುತ್ತೆ.
ಸೊ ತುಂಬ ಖುಷಿ ಆಯಿತು. ನಿಮ್ಮ ಹೆಸರು?
ಪಾರ್ಶ್ವನಾಥ್ ಅಂತ.
ಪಾರ್ಶ್ವನಾಥ್.
ಅಲ್ಲಿ ಟೆಂಪಲ್ ಇದೆಯಲ್ಲ, ಜೈನ್ ಟೆಂಪಲ್, ಪಕ್ಕ ಈ ಕಡೆನೇ ಮನೆ ನಮ್ಮ.
ಸೊ ಈಗ ನೀವು ಇವ್ರನ್ನ ಕರ್ಕೊಂಬಂದಿದ್ದು?
ನಾವು ಟ್ರೆಕ್ಕಿಂಗ್ ಅಂದ್ರೆ ನಮ್ಮ ನಮ್ಮ ಸ್ವೀಕಾರ ಅವರು ನಾವಂದ್ರೆ ಅವನಿಗೆ ಪುರ್ಸೊತ್ತಿಲ್ಲ ಯಾರು.
ಅದೇ ಶಿಕಾರ. ಅದೇ ಗೊತ್ತು, ಅದಕ್ಕೆ ಕಳಿಸ್ತಾರೆ.
ಅದಕ್ಕೆ ನಂಗೆ ಒಂಚೂರು ಹೋಗಿ, ನಂಗೂ ಮನೇಲಿ ತೋಟದ ಕೆಲಸ ಎಲ್ಲ ಇತ್ತು, ಚೂರು ಹೋಗಿ ಬನ್ನಿ ಅಂದ್ರೆ ನಮ್ಗೇನಾರು ಕೆಲಸ ಕಾಳೆಲ್ಲ ಕಳಿಸ್ತಾರೆ, ಅವ್ರು ಮಾಡ್ತಾರೆ, ಆ ರೀತಿಯಿಂದ ಬಂದಿರೋ.
ಸರಿ ಅಣ್ಣ, ಆಯಿತು. ಓಕೆ, ನಿಜವಾಗ್ಲೂ ಸಖತ್ ಖುಷಿ ಆಯ್ತು. ಇದೇ ಒಂದು ದೊಡ್ಡ ಲಾಗ್ ಆಗುತ್ತೆ, ಹಂಗಾಗ್ಬಿಟ್ಟಿದೆ ನೋಡಿ.
ಕಂಚು ಬರುತ್ತೆ ನೋಡಿ, ಕಂಚು ಹುಳಿ. ಕಂಚು ಹುಳಿ ಸಾರೆಲ್ಲ ಮಾಡ್ತಾರೆ. ಹೌದು. ಭಾರಿ ಒಳ್ಳೆ.